ಮೀಸಲಾತಿಯನ್ನ ವರ್ಗೀಕರಣ ಮಾಡಿದ ಇದಕ್ಕೆ ನಾವು ಬಂಜಾರ ಸಮಾಜ ಯಾವುದೇ ಕಾರಣಕ್ಕೂ ಒಪ್ಪೋದಿಲ್ಲ ಅಂತ ನಾನು ಈ ಸಂದರ್ಭದಲ್ಲಿ ಘಂಟಾಘೋಷವಾಗಿ ಹೇಳ್ತೇನೆ. ಸರ್ಕಾರಕ್ಕೆ ಗೊತ್ತಿದೆ, ಕಳೆದ ಸಲ ಬಂಜಾರ ಸಮಾಜಕ್ಕೆ ಅನ್ಯಾಯ ಮಾಡಿದ ಸರ್ಕಾರಕ್ಕೆ ಏನು ಮಾಡಿವೆ ಅಂತ ಬಂಜಾರ ಶಕ್ತಿ ಎಲ್ಲರಿಗೂ ಗೊತ್ತಿದೆ. ಇವತ್ತು ನಾವು ಈ ಕಾಂಗ್ರೆಸ್ ಸರ್ಕಾರಕ್ಕೆ ಒಂದು ಎಚ್ಚರಿಕೆಯನ್ನು ಕೊಡ್ತೀವಿ. ನಾವು ಇವತ್ತು ಬಂಜಾರ ಸಮಾಜದ ಭಿಕ್ಷೆಯಿಂದ ತಾವು ಅಧಿಕಾರಕ್ಕೆ ಬಂದಿರಿ. ಬಂಜಾರ ಆದ್ಮೇಲೆ ಏನ್ ಮಾಡಿದಿರಿ ತಾವು? ಒಂದೇ ಒಂದು ಬಂಜಾರ ಸಮಾಜಕ್ಕೆ ಒಂದು ಕ್ಯಾಬಿನೆಟ್ ಅಲ್ಲಿ ಸ್ಥಾನ ಕೊಡ್ಲಿಲ್ಲ ನೀವು, ಒಂದೇ ಒಂದು MP ಸ್ಥಾನವನ್ನು ಕೊಡ್ಲಿಲ್ಲ. ಮೊನ್ನೆ 4 ಜನ MLC ಮಾಡಿದ್ರು, ಬಂಜಾರ ಸಮಾಜದ ಒಬ್ಬರೇ ಒಬ್ಬರು ಕೊಡ್ಲಿಲ್ಲ. ಏನು ಸ್ವಾಮಿ ನಿಂದು? ಆ ಸರ್ಕಾರ ಅಂದ್ರೆ ಬಂಜಾರ ಸಮಾಜ ಅಂತಂದ್ರೆ ಬಸವಣ್ಣನ ತತ್ವದಲ್ಲಿರುವಂತವ್ರು. ನಾವು ಕಾಯಕವೇ ಕೈಲಾಸ ಬಸವಣ್ಣವರು ಯಾವ ರೀತಿ ಹೇಳಿದ್ದಾರೆ ಆ ರೀತಿ ನಡೆದು ತೋರಿಸೋದಂತ ಯಾವ್ದಾದ್ರು ಸಮಾಜ ಇದ್ರೆ ಅದು ಬಂಜಾರ ಸಮಾಜ ಅಂತ ನಾವು ಹೇಳ್ತೀವಿ. ನಾವು ಬಂಜಾರ ಸಮಾಜ ನಾವಿವತ್ತು ಭಿಕ್ಷೆಯನ್ನು ಕೇಳ್ತಾ ಇಲ್ಲ, ನಾವು ಕೇಳ್ತಾ ಇರೋದು ನಮ್ಮ ಹಕ್ಕನ್ನ. ಇವತ್ತು ನ್ಯಾಯಾಧೀಶ ನಾವು ಹೋದ ಸರ್ ವರದಿಯನ್ನು ನೋಡಿ ಒಂದ್ಸಲ ಅಲ್ಲಿ ಹೇಳ್ತಾರೆ, 4 ಸಮಾಜದ ಜನಸಂಖ್ಯೆ ಉಳಿದ ಸಮಾಜದ ಜನಸಂಖ್ಯೆಗಿಂತ ಜಾಸ್ತಿ ಇದೆ. ಯಾವ ಆಧಾರದ ಮೇಲೆ ನೀವು ಜಾಸ್ತಿಯನ್ನು ಕೊಟ್ಟಿದ್ರಿ? ನಮ್ಮ ಸಮಾಜಕ್ಕೆ ಕಡಿಮೆ ಯಾವ ಆಧಾರದ ಮೇಲೆ ಕೊಟ್ರಿ? ಇನ್ನು ರಾಜಕೀಯವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಅದನ್ನ ದಾಖಲೆಯನ್ನು ಕೊಟ್ಟಾಗೂ ಕೂಡ ಬಂಜಾರ, ಕೋವಿ, ಬೋವಿ 63 ಸಮಾಜ ಹಿಂದುಳಿದ ಅಂತ ಹೇಳ್ತಾ ಇದ್ದೀರಿ. ಅಂದ್ರೆ ಯಾವ ಆಧಾರದ ಮೇಲೆ ನೀವು ಒಳ ವರ್ಗೀಕರಣವನ್ನು ಮಾಡಿದ್ರಿ? ಅಥವಾ ಯಾರೋ ಹುನ್ನಾರದಿಂದ ಯಾರೋ ಹೇಳಿದ್ರ ಅಂತ ಹೇಳಿ ಯಾರೋ ಪ್ರೆಷರ್ ಹಾಕಿರಂತ ರಾತ್ರೋರಾತ್ರಿಯನ್ನ ನೀವು ವರದಿಯನ್ನು ಚೇಂಜ್ ಮಾಡ್ತೀರಾ? ಇವತ್ತು ಕರ್ನಾಟಕದಲ್ಲಿರುವಂತಹ ಈ ಕಾಂಗ್ರೆಸ್ ಸರ್ಕಾರದಲ್ಲಿರುವಂತಹ ಎಲ್ಲಾ ಸಚಿವರಿಗೆ, ಶಾಸಕರಿಗೆ ಹೇಳಲು ಬಯಸ್ತಿದ್ದೀವಿ, ನೀವು ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ ಬುದ್ಧಿವನ್ನ ಹೇಳ್ರಿ. ಅಕಸ್ಮಾತ್ ಬಂಜಾರ ಸಮಾಜಕ್ಕೆ ನ್ಯಾಯ ಕೊಡಂತ ಹೇಳ್ರಿ ನೀವೆಲ್ಲರೂ. ಅಕಸ್ಮಾತ್ ನೀವು ಅವ್ರಿಗೆ ಹೇಳಿ ಮನವೊಲಿಸಿ ನಮಗ ನ್ಯಾಯವನ್ನ ಕೊಡದೇ ಇದ್ದರೆ ನಾವು ಮುಂದಿನ ದಿನದಲ್ಲಿ ಬರುವಂತಹ ಗ್ರಾಮ ಪಂಚಾಯತಿಯಿಂದ ಹಿಡಿದು ಜಿಲ್ಲಾ ಪಂಚಾಯತ್ ಹಿಡಿದು MLA ಎಲ್ಲ ಸ್ಥಾನವನ್ನ ನಾವು ಕಾಂಗ್ರೆಸ್ ಮುಕ್ತ ಭಾರತ ಮಾಡ್ತೀವಿ. ನಾವು ಕಾಂಗ್ರೆಸ್ ಮುಕ್ತ ಭಾರತ ಅಂತ ನಾವು ಹೇಳ್ತೀವಿ. ನಾವು ಅದಕ್ಕೆ ನಾವು ಹೇಳುವಂತದ್ದನ್ನ ನಾವು ಇವತ್ತು ಮನವಿಯನ್ನ ಕೊಡ್ತಾ ಇದ್ದೇವೆ. ಬಸವನ ಬಾಗೇವಾಡಿ ತಾಲೂಕಿನಲ್ಲಿ ವಿಜಯಪುರ ಜಿಲ್ಲೆ ಒಂದು ಬೃಹತ್ ಹೋರಾಟ ಆಗುತ್ತೆ, ಫ್ರೀಡಂ ಪಾರ್ಕ್ ದಲ್ಲಿ ಮತ್ತೊಂದು ಹೋರಾಟ ಆಗುತ್ತೆ 10ನೇ ತಾರೀಕು ಅಂತ ನಾನು ಈ ಸಂದರ್ಭಕ್ಕೆ ಹೇಳ್ತೀನಿ. ನಾವು ಅಕಸ್ಮಾತ್ ಫ್ರೀಡಂ ತಾರೀಕು 10ನೇ ತಾರೀಕಿನಂತೆ ಇಲ್ಲದ್ರೆ ನಾವು ಪ್ರತಿ ಜಿಲ್ಲೆಯಲ್ಲಿರುವಂತ ಜಿಲ್ಲಾ ಸಚಿವರ ಮನೆಗೆ ಮುತ್ತಿಗೆಯನ್ನು ಹಾಕ್ತೇವೆ. ನಾವು ಈ ಸಂದರ್ಭದಲ್ಲಿ ಮುತ್ತಿಗೆಯನ್ನು ಹಾಕು ಬಂಜಾರ ಸಮಾಜ ಒಂದು ಸಲ ಎದ್ದು ಬಿಡ್ತಂತಂದ್ರೆ ಏನಂತ ನಿಮಗೆಲ್ಲ ಗೊತ್ತಿರುವಂತದ್ದು. ಅದಕ್ಕೆ ನಾವು ಹೇಳ್ತಾ ಇರೋದು, ನಮಗಾಗಿರುವ ಅನ್ಯಾಯವನ್ನ ಸರಿಪಡಿಸ್ರಿ. ಸರಿಪಡಿಸದೇ ಇದ್ದಿದ್ದರೆ ಆಗುವಂತಹ ಅನಾಹುತವನ್ನ ಅಲ್ಲಿ ಇರುವಂತಹ ಶಾಸಕರು, ಇವತ್ತೇನು ಕಾಂಗ್ರೆಸ್ ಶಾಸಕರು ಅವರೆಲ್ಲರನ್ನ ಮನವಿಯನ್ನ ಹೇಳಿ ಅದನ್ನ ಬುದ್ಧಿವಾದವನ್ನ ಹೇಳಿ ಅದನ್ನ ಮನವೊಲಿಸ್ಬೇಕಂತ ಹೇಳ್ತೀನಿ. ನಾನು ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರಿಗೆ ಒಂದೇ ಹೇಳ್ತಾ ಇದ್ದೀನಿ, ನಮಗ ನ್ಯಾಯ ಸಿಕ್ಕೇ ಸಿಗ್ತಾರಂತ ನಾನು ನಿಮ್ಮೆಲ್ಲ ವಿಶ್ವಾಸ ಇಟ್ಕೊಂಡಿವಿ. ಅಕಸ್ಮಾತ್ ಸಿಕ್ಕದೇ ಇದ್ದಲ್ಲಿ ನಾವು ಬಂಜಾರ ಸಮಾಜ ಏನಂತ ನಮ್ಮ ಶಕ್ತಿಯನ್ನ ಮಾಡ್ತೀವಿ ಅಂತ ಹೇಳಿ ನನಗೆ ಮಾತನಾಡುವ.